ನಮಸ್ತೆ friends, welcome to Skanda Creations. ನಾನಿವತ್ತೊಂದು ಸಿಂಪಲ್ ಆದಂಥ ಸ್ಯಾರಿ ಕುಚ್ಚು ಮಾಡೋದನ್ನ ತೋರಿಸ್ಕೊಡ್ತಿದ್ದೀನಿ. ನೋಡಿ, ಇದೇ ಡಿಸೈನು. ಇದನ್ನು ಮಾಡೋದನ್ನ ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ಇದು ಫ್ಲವರ್ ಡಿಸೈನು, ಕ್ರೋಶ ಕುಚ್ಚು. ಇದನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ.
ನಾನು ಲೇಸ್ ತೊಗೊಂಡಿದ್ದೀನಿ. ಇವಾಗ ಲೇಸ್ನಲ್ಲೇ ನಾನು ವರ್ಕ್ ಮಾಡಿ ತೋರಿಸ್ತೀನಿ ಹೇಗೆ ಅಂತ. ಇದಕ್ಕೆ ಸ್ಮಾಲ್ ಬೀಡ್ಸ್ ತೊಗೊಂಡಿದ್ದೀನಿ ಕುಚ್ಚಿಗೆ ಹಾಕೋದಕ್ಕೆ. ಹಾಗೆ ನೀಡಲ್ ನಂಬರ್ ಟೆನ್, ನಾನು ನೀಡಲ್ ನಂಬರ್ ಟೆನ್ನಲ್ಲೇ ವರ್ಕ್ ಮಾಡೋದು. ಇವಾಗ ರೈಟ್ ಸೈಡಿಂದನೇ ಕುಚ್ಚನ್ನ ಸ್ಟಾರ್ಟ್ ಮಾಡಬೇಕು. ನಾನು ಆರೆಳೆ ದಾರ ತೊಗೊಂಡಿದ್ದೀನಿ. ಆರೆಳೆ ದಾರನ ನೋಡಿ ಹೀಗೆ ಕೈಗೆ ಸುತ್ತಕೊಂಡು ತುದೀಲಿ ಗಂಟು ಹಾಕ್ಕೋಬೇಕು. ಹೀಗೆ ಗಂಟು ಹಾಕ್ಕೊಂಡು ರೈಟ್ ಸೈಡಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೂಜಿ ಒಳಗಡೆಯಿಂದ ದಾರ ತೊಗೊಂಡು ನೋಡಿ ಹೀಗೆ ಲಾಕ್ ಮಾಡ್ಕೊಳ್ಬೇಕು ಫಸ್ಟು. ಈಗ ಫಸ್ಟು ಲಾಕ್ ಮಾಡಿಕೊಂಡು ಆಮೇಲೆ ಫೋರ್ ಚೈನ್ನ ಹಾಕ್ಕೋತಾ ಇದ್ದೀನಿ. ಫೋರ್ ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿ ನೋಡಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಸಿಂಗಲ್ ಕ್ರೋಶ ಮಾಡ್ತಾಯಿದ್ದೀನಿ ನೋಡಿ ಹೀಗೆ. ಆಮೇಲೆ ದಾರ ಮೇಲೆ ತೊಗೊಂಡು ಬೀಡನ್ನ ಇನ್ಸರ್ಟ್ ಮಾಡಬೇಕು. ನೋಡಿ ಬೀಡನ್ನ ಹೇಗೆ ತೊಗೊಂಡು ಸೂಜಿ ಒಳಗಿಂದ ಬೀಡನ್ನ ದಾರದೊಳಗೆ ಹೀಗೆ ಇನ್ಸರ್ಟ್ ಮಾಡಬೇಕು. ಇನ್ಸರ್ಟ್ ಮಾಡಿದ್ಮೇಲೆ ದಾರದ ಮೇಲೆ ಸೂಜಿ ಮೇಲೆ ಎರಡು ಸತಿ ದಾರ ತಗೋತಾ ಇದ್ದೀನಿ. ತ್ರಿಬಲ್ ಕ್ರೋಶ ಮಾಡ್ಕೋತಾ ಇದ್ದೀನಿ. ದಾರ ಮೇಲೆ ಇಳ್ಕೊಂಡು ಒಂದು ಸತಿ ಲಾಕ್ ಮಾಡಿಕೊಂಡು ಇನ್ನೊಂದು ಸತಿ ಸೂಜಿ ಮೇಲೆ ದಾರ, ಇನ್ನೊಂದು ಸತಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಒಟ್ಟು ಮೂರು ಸತಿ ತ್ರಿಬಲ್ ಕ್ರೋಶ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇವಾಗ ದಾರ ಮೇಲೆ ಇಳ್ಕೊಂಡು ಮತ್ತೆ ಬೀಡ್ ಆ್ಯಡ್ ಮಾಡ್ಕೋಬೇಕು. ನೋಡಿ ಹೀಗೆ ನಾನು ನಾನು ಸಿ ಆರೆಳೆ ದಾರದಲ್ಲೇ ವರ್ಕ್ ಮಾಡೋದು. ಇದನ್ನು ಬೇಕಾದ್ರೆ ನೀವು ಏಳು ಎಳೆ ಎಂಟು ಎಳೆ ದಾರದಲ್ಲಿ ಕೂಡ ಮಾಡ್ಕೊಳ್ಬೋದು, ಇನ್ನೂ ಚೆನ್ನಾಗಿ ಬರುತ್ತೆ. ಅದು ಕೂಡ ಚೆನ್ನಾಗಿ ಬರುತ್ತೆ, ಮಾಡ್ಕೊಳ್ಬೋದು. ಇವಾಗ ಸೂಜಿ ಮೇಲೆ ಎರಡು ಸತಿ ದಾರ ತೊಗೊಂಡು ತ್ರಿಬಲ್ ಕ್ರೋಶ ಮಾಡ್ಕೊಂಡಿದ್ದೀನಿ. ಇವಾಗ ಮತ್ತೆ ನೋಡಿ ಹೀಗೆ ಸೂಜಿ ಒಳಗೆ ಬೀಡ್ ಹಾಕ್ಕೊಂಡು ಹೀಗೆ ದಾರದೊಳಗೆ ಇನ್ಸರ್ಟ್ ಮಾಡ್ಕೊಳ್ಬೇಕು. ಎರಡು ಸತಿ ಸೂಜಿ ಮೇಲೆ ದಾರ ತೊಗೊಂಡು ಹೀಗೆ ಒಂದರೊಳಗೊಂದು ಒಂದರೊಳಗೊಂದು ಇನ್ನೊಂದು ಇನ್ನೊಂದು ಹಾಗೆ ಹಾಕ್ಕೊಂಡು ತ್ರಿಬಲ್ ಕ್ರೋಶ ಮಾಡ್ಕೊಳ್ಬೇಕು. ಹೀಗೆ ನಾನು ಟೋಟಲಿ ಫೈವ್ ಬೀಡ್ಸ್ನ ತೊಗೊಂಡಿದ್ದೀನಿ. ಫೈವ್ ಬೀಡ್ಸ್ ಇನ್ಸರ್ಟ್ ಮಾಡಿ ಫೋರ್ ತ್ರಿಬಲ್ ಕ್ರೋಶ ಮಾಡ್ಕೊಳ್ಬೇಕು. ಫೋರ್ ತ್ರಿಬಲ್ ಕ್ರೋಶ ಮಾಡ್ಕೋಬೇಕು. ಹಾಗೆ ಬೀಡ್ನೇನು ಲಾಕ್ ಮಾಡ್ಕೊಳ್ಳೋದು ಬೇಡ, ಡೈರೆಕ್ಟಾಗೇ ಸೂಜಿ ಮೇಲೆ ಎರಡು ಸತಿ ದಾರ ತೊಗೊಂಡು ಮಾಡ್ಕೋಬೇಕು.
ನೋಡಿ, ಹೀಗೆ ಐದು ಬೀಡನ್ನ ತೊಗೊಂಡಿದ್ದೀನಿ. ಇವಾಗ ಲಾಸ್ಟ್ ಬೀಡ್ ಹಾಕ್ತಾಯಿದ್ದೀನಿ. ಇದು ತುಂಬ ಈಸಿಯಾದ ಸಿಂಪಲ್ ಆಗಿರೋವಂಥ ಒಂದು ಕ್ರೋಶ ಕುಚ್ಚು, ಆರಾಮಾಗಿ ಈಸಿಯಾಗಿ ಬಂದ್ಬಿಡತ್ತೆ, ಬೇಗ ಆಗೋಗುತ್ತೆ, ಹಾಗೆ ತುಂಬ ಚೆನ್ನಾಗಿ ಕೂಡ ಕಾಣುತ್ತೆ. ಸೀರೆಗೆ ಸಿಂಪಲ್ ಸ್ಯಾರೀಸ್ಗೆ ಹಾಕ್ಕೋಬೋದು, ಚೆನ್ನಾಗಿ ಕಾಣುತ್ತೆ. ಇವಾಗ ಟೋಟಲ್ ಫೈವ್ ಬೀಡ್ಸ್ ತೊಗೊಂಡಿದ್ದೀನಿ. ಇವಾಗ ಮತ್ತೆ ತ್ರಿಬಲ್ ಕ್ರೋಶ ಮಾಡ್ಕೋತಾ ಇದ್ದೀನಿ. ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಹೀಗೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಫೋರ್ ಚೈನ್ ತೊಗೊಂಡು ಮತ್ತು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಕರೆಕ್ಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೊಳ್ಬೇಕು. ಸ್ವಲ್ಪ ಆ ಕಡೆ ಈ ಕಡೆ ಲಾಕ್ ಮಾಡಿಬಿಟ್ರೆ ಡಿಸೈನು ಚೆನ್ನಾಗಿ ಬರಲ್ಲ, ಟೈಟ್ ಆಗೋದು, ಅಲ್ಲಿ ಇಲ್ಲಿ ಎಳ್ಕೊಳ್ಳೋ ಥರ ಎಲ್ಲ ಆಗುತ್ತೆ. ಹಾಗಾಗಿ ಎಲ್ಲಿಗೆ ಬರುತ್ತೋ ಅಲ್ಲೇ ನೋಡಿಕೊಂಡು ನೀಟಾಗಿ ಲಾಕ್ ಮಾಡ್ಕೊಳ್ಬೇಕು. ನಾಲ್ಕು ಚೈನ್ ಹಾಕಿ ಲಾಕ್ ಆಗಿದ ತಕ್ಷಣವೇ ಸೂಜಿ ಮೇಲೆ ದಾರ ತೊಗೊಂಡು ಅದಕ್ಕೆ ಬೀಡನ್ನ ಇನ್ಸರ್ಟ್ ಮಾಡಬೇಕು. ಇನ್ಸರ್ಟ್ ಮಾಡಿ ಸೂಜಿ ಮೇಲೆ ಎರಡು ಸತಿ ದಾರ ತೊಗೊಂಡು ಹೀಗೆ ಒಂದರೊಳಗೊಂದು ಮಾಡಿಕೊಳ್ಬೇಕು ತ್ರಿಬಲ್ ಕ್ರೋಶ. ಸೊ ಹೀಗೇ ಮತ್ತು ಬೀಡನ್ನ ಹಾಕ್ಕೋಬೇಕು. ಹೀಗೆ ಬೀಡನ್ನ ಹಾಕ್ಕೊಂಡು ಎರಡು ಸತಿ ಸೂಜಿ ಮೇಲೆ ದಾರ ತಗೊಂಡು ಒಂದರೊಳಗೊಂದು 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 ಮಾಡಿಕೊಳ್ಬೇಕು ತ್ರಿಬಲ್ ಕ್ರೋಶ. ಕಂಬಗಳನ್ನ ಒಟ್ಟು ಐದು ಕಂಬಗಳನ್ನ ಹಾಕಬೇಕಾಗತ್ತೆ. ನೋಡಿ ಹೀಗೆ, ನೋಡಿದ್ರಲ್ಲ ಹೇಗೆ ಅಂತ.
ಸೀರೆಗೂ ಹೀಗೆ ಸೀರೆ ಫುಲ್ಲು ಹಾಕ್ಕೋಬೇಕು. ಏನಿಲ್ಲ ಅಂದರೂ ಒಂದು ಟೂ ತ್ರೀ ಅವರ್ಸ್ಗೆಲ್ಲ ಡಿಸೈನ್ ಕಂಪ್ಲೀಟ್ ಆಗಿಬಿಡತ್ತೆ. ಈ ಡಿಸೈನ್ ಹಾಕಿ ಕುಚ್ಚು ಕೂಡ ಕಟ್ಟೋಷ್ಟ್ರಾಗೆ ಟೈಮು ಹಿಡಿಯುತ್ತೆ. ಟೂ ತ್ರೀ ಅವರ್ಸಲ್ಲಿ ಆಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಹೀಗೆ. ಈಗ ಸ್ಟಾರ್ಟಿಂಗ್ನಲ್ಲಿ ಫೋರ್ ಚೈನ್ ತೊಗೊಂಡು ನಾವು ಸ್ಟಾರ್ಟ್ ಮಾಡಿದ್ವಲ್ಲ, ಹಾಗೆಯೇ ಕೊನೆಯಲ್ಲಿ ಕೂಡ ಫೋರ್ ಚೈನ್ ತೊಗೊಂಡು ಲಾಕ್ ಮಾಡಿಕೊಂಡೆ ಎಂಡ್ ಮಾಡಬೇಕು.
ಫೋರ್ ಚೈನ್ ತಗೋ ಹಾಕಿದ್ದೀನಿ. ಎಲ್ಲಿಗೆ ಬರುತ್ತೋ ಅಲ್ಲಿ ಲಾಕ್ ಮಾಡ್ಕೊಳ್ಬೇಕು. ಲಾಕ್ ಮಾಡಿಕೊಂಡು ಎರಡು ಚೈನ್ ಹಾಕಿ ಸೂಜಿನ ಕಟ್ ಮಾಡ್ಕೊಳ್ಬೇಕು. ಇವಾಗ ಸೆಕೆಂಡ್ ಲೇಯರು ತೋರಿಸ್ತೀನಿ ಹೇಗೆ ಅಂತ. ನೋಡಿ, ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿಕೊಂಡು ನೆಕ್ಸ್ಟು ಇವಾಗ ಸೆಕೆಂಡ್ ಲೇಯರ್ ಮಾಡೋಣ. ಸೆಕೆಂಡ್ ಲೇಯರಿಗೆ ನೀವು ಕಲರ್ ಕಾಂಬಿನೇಷನ್ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಬೋದು. ಸೊ ಟೂ ಕಲರ್ ಸ್ಯಾರಿ ಇದ್ದರೆ ಇದೊಂದು ಮತ್ತು ಮೇಲ್ಗಡೆ ಫ್ಲವರು ಇನ್ನೊಂದು ಕಾಂಬಿನೇಷನ್ ಮಾಡ್ಕೊಳ್ಬೋದು. ಇವಾಗ ಮತ್ತೆ ಆರೆಳೆ ದಾರ ತೊಗೊಂಡು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡಿಕೊಂಡು ಫೋರ್ ಚೈನ್ ಹಾಕೋತಾ ಇದ್ದೀನಿ. ಇಲ್ಲಿ ಕುಚ್ಚು ಕಟ್ಟೋ ಜಾಗ ಇದು, ಫೋರ್ ಚೈನು ಎರಡು ಸೇರಿ ಕುಚ್ಚು ಕಟ್ಕೋಬೇಕು. ಕುಚ್ಚು ಕಟ್ಟಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ ಡಿಸೈನು. ಹೀಗೆ ಫೋರ್ ಚೈನ್ ಹಾಕಿಬಿಟ್ಟು ಫಸ್ಟ್ ಫಸ್ಟ್ ಸ್ಟೆಪ್ಪಲ್ಲಿ ಹಾಕಿದ್ವಲ್ಲ ಲಾಕು, ಅದ್ರ ಮೇಲೇ ಲಾಕ್ ಹಾಕಬೇಕು. ಇವಾಗ ತ್ರೀ ಚೈನ್ ಹಾಕಬೇಕು. ತ್ರೀ ಚೈನ್ ತ್ರೀ ಚೈನ್ ಹಾಕಿ ಬೀಡ್ ಒಳಗಡೆ ಇಂದನೇ ಲಾಕ್ ಮಾಡಬೇಕು. ಬೀಡ್ ಒಳಗಡೆ ರೈಟ್ ಸೈಡಿಂದ ಲೆಫ್ಟ್ ಸೈಡಿಗೆ ಬರ್ ತಗೋಬೇಕು ಸೂಜಿನ. ಸೂಜಿನ ರೈಟ್ ಸೈಡಿಂದ ಲೆಫ್ಟ್ ಸೈಡ್ಗೆ ಸೂಜಿ ತೊಗೊಂಡು ಲಾಕ್ ಮಾಡ್ಕೊಳ್ಬೇಕು. ನೋಡಿ ಹೀಗೆ ನೋಡಿದ್ರಲ್ಲ, ಹೀಗೆ ಫಸ್ಟು ತ್ರೀ ಚೈನ್ಸ್ ಹಾಕ್ಕೊಂಡು ರೈಟ್ ಸೈಡಿಂದ ಬೀಡ್ ರೈಟ್ಸ್ ಬೀಡ್ಸ್ ಒಳಗಡೆ ಹಾಕಿ ಬೀಡ್ ರೈಟಿಂದ ಲೆಫ್ಟಿಗೆ ಬಂದು ಲಾಕ್ ಮಾಡಬೇಕು. ನೋಡಿದ್ರಲ್ಲ, ಹೀಗೆ ಬಂದು ಲಾಕ್ ಮಾಡಬೇಕು. ಹೀಗೆ ಒಂದು ಸತಿ ಟ್ರೈ ಮಾಡಿ ನೋಡಿ, ಸ್ಯಾರಿಗೆ ಎಷ್ಟು ಚೆನ್ನಾಗಿ ಕಾಣುತ್ತೆ, ಫುಲ್ ರಿಚ್ಚಾಗಿ ಚೆನ್ನಾಗಿ ಕಾಣುತ್ತೆ. ಇವಾಗ ಮತ್ತೆ ತ್ರೀ ಚೈನ್ಸ್ ಹಾಕ್ಕೊಂಡು ತ್ರೀ ಚೈನ್ಸ್ ಹಾಕ್ಕೊಂಡು ಲಾಕ್ ಮಾಡಬೇಕು. ಈ ಕಡೆ ರೈಟ್ ಸೈಡಿಂದ ಲೆಫ್ಟ್ ಸೈಡಿಗೆ ಸೂಜಿ ತೊಗೊಂಡು ಬಂದು ಲಾಕ್ ಮಾಡಬೇಕು. ನೋಡಿ ಹೀಗೆ ಲಾಕ್ ಮಾಡಬೇಕು. ನೋಡಿ ಹೀಗೆ ಲಾಕ್ ಮಾಡಬೇಕು. ನೋಡಿದ್ರಲ್ಲ, ಹೀಗೆ ಮತ್ತು ಮೂರು ಚೈನ್ ಹಾಕಿ ರೈಟಿಂದ ಲೆಫ್ಟಿಗೆ ತೊಗೊಂಡು ಬಂದು ಲಾಕ್ ಮಾಡ್ತಾಯಿದ್ದೀನಿ ಸೂಜಿನ. ನೋಡಿ ಹೀಗೆ ಮಾಡ್ಕೊಳ್ಬೇಕು. ಆಮೇಲೆ ಕೊನೆಯದು ತ್ರೀ ಚೈನ್ ಹಾಕಿ ಮತ್ತೆ ಸೇಮ್ ಅದೇ ಮೆಥಡು ರೈಟಿಂದ ಲೆಫ್ಟಿಗೆ ಸೂಜಿ ತಂದು ಹಾಕಬೇಕು. ಹೀಗೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಲಾಕ್ ಮಾಡಿ ಕೆಳಗಡೆ ಅದ್ರ ಕೆಳಗಡೆ ಇನ್ನೊಂದು ಇದೆಯಲ್ಲ ಲಾಕು, ಅಲ್ಲಿ ಕೂಡ ಲಾಕ್ ಮಾಡ್ಕೊಳ್ಬೇಕು. ಆಗಲೇ ಸ್ಟಿಫಾಗಿ ಕೂತ್ಕೊಂಡಿರುತ್ತೆ ಡಿಸೈನು. ನೀಟಾಗಿ ನೋಡಿಕೊಂಡು ಚೈನ್ಸ್ ಹಾಕಬೇಕು. ಅದಾದಮೇಲೆ ಇವಾಗ ಫೋರ್ ಚೈನು ಹಾಕ್ಕೋತಾ ಇದ್ದೀನಿ. ಫೋರ್ ಚೈನ್ ಹಾಕ್ಕೊಂಡು ಅಲ್ಲೇನಿದೆ ಅಲ್ಲಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡಿಕೊಂಡು ಸೇಮ್ ಪ್ರೊಸೀಜರು ಇದ್ರಲ್ಲಿ ಮಾಡೋದ್ನಲ್ಲ ಹಾಗೆಯೇ ಫ್ಲವರು ಮೂರು ಚೈನ್ ಹಾಕ್ಕೊಂಡು ರೈಟಿಂದ ಲೆಫ್ಟಿಗೆ ಸೂಜಿ ತೊಗೊಂಡು ಬಂದು ಲಾಕ್ ಮಾಡಬೇಕು. ಸೊ ಸೇಮ್ ಪ್ರೊಸೀಜರೇ ಫಾಲೋ ಮಾಡಿ.
ಮತ್ತು ಮೂರು ಸತಿ ಚೈನ್ ಹಾಕ್ಕೊಂಡು ಹೀಗೆ ಲಾಕ್ ಮಾಡ್ಕೊಳ್ಬೇಕು. ರೈಟಿಂದ ಲೆಫ್ಟಿಗೆ ಲಾಕ್ ಮಾಡ್ಕೊಳ್ಬೇಕು. ಇವಾಗ ನೋಡಿ ಕಂಪ್ಲೀಟ್ ಆಗಿದೆ. ಲಾಕ್ ಮಾಡಿಕೊಂಡು ಮತ್ತು ಕೊನೆಯಲ್ಲಿ ಫೋರ್ ಚೈನ್ ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ಹೀಗೆ ಲಾಕ್ ಮಾಡಿ ಎರಡು ಚೈನ್ ಹಾಕಿ ದಾರ ಕಟ್ ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ದಾರ ಏನಿದೆ ಅದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಡಿಸೈನು. ಇದಕ್ಕಿವಾಗ ಕುಚ್ಚು ಕಟ್ಟಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ನೋಡಿದ್ರಲ್ಲ ಹೇಗೆ ಕಾಣ್ತಿದೆ ಅಂತ. ಇದಕ್ಕೆ ಕುಚ್ಚು ಹಾಕಿದ್ಮೇಲೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ನಿಮಗೆ ಡಿಸೈನ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೋಡಿ.